ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹೆಟ್ನಾಳ್ ಅವರು ಭರ್ಜರಿ ಗೆಲುವು ಸಾಧಿಸುತ್ತಿದ್ದಂತೆ ಯಲಬುರ್ಗಾ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬೈಕ್ ರ್ಯಾಲಿ ನಡೆಸುವ ಮೂಲಕ ವಿಜಯೋತ್ಸವ ಆಚರಿಸಿದರು ವೀರರಾಣಿ ಕಿತ್ತೂರು ಚನ್ನಮುಹೂರ್ತದ ಬಳಿ ಪಟಾಕ್ಷಿ ಸಿಡಿಸಿ ಸಿಹಿ ಹಂಚಿದರು ಈ ಸಂದರ್ಭದಲ್ಲಿ ಅಪಾರ ಕಾರ್ಯಕರ್ತರು ಭಾಗವಹಿಸಿದ್ದರು ಇದೇ ಸಂದರ್ಭದಲ್ಲಿ ಶಾಸಕ ಬಸವರಾಜ ರಾಯರೆಡ್ಡಿ ಮಾತನಾಡಿ ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಗಳ ಗೆಲುವು ಸಾಧಿಸಿದ್ದು ಸಂತೋಷದಾಯಕ ಎಂದರು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಉಳ್ಳಾಗಡ್ಡಿ ముఖం వీరేనగౌడ పోలీస్ పాటిల్ డాక్టర్ శివనగౌడ ధాన్ రెడ్డి శరణప్ప గంజీ ఆనంద్ ఉల్లగడ్డి మాంఛి గానిగర్ మల్లు జక్ని సేర మతితరు ఉపస్థితర వరదీ వి ఎస్ శివేనమఠ ఎల్బుర్గ

ಲೋಕಸಭಾ ಕ್ಷೇತ್ರಕ್ಕೆ ಮತ್ತು ಯಲಬುರ್ಗ ತಾಲೂಕಿನ ಏನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಲ್ಲ ನನ್ನ ಮುಖಂಡರಿಗೆ ತುಂಬ ಹೃದಯದ ಉತ್ಸಾಹವನ್ನು ಮೂಡಿದೆ ಯಾಕಂದರೆ ನಮ್ಮ ಶ್ರೀ ಬಸವರಾಜ ರಾಯರೆಡ್ಡಿ ಅವರ ನೇತೃತ್ವದಲ್ಲಿ ಯಲಬುರ್ಗ ಕ್ಷೇತ್ರದಲ್ಲಿ ಏನು ಅವ್ರು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳು ಇವತ್ತು ಪಕ್ಷ ಕೇವಲ ಕೋಲು ಭಾವನೆಗಳನ್ನು ಮೂಡಿಸಿ ಇವತ್ತ ಏನು ಕಾಂಗ್ರೆಸ್ ಪಕ್ಷಕ್ಕೆ ಏನು ಅತ್ಯಂತ ಕೂವಕ ಮಾತುಗಳಿಂದ ಅದು ಮಾತಾಡ್ತಿದ್ರು ಅವರು ಇವರು ವಿರೋಧ ಪಕ್ಷಕ್ಕೂ ಇಲ್ಲ ಅಂತ ಹೇಳಿ ಆದರೆ ಇವತ್ತು ದಿವಸ ದೇಶದ ಮತದಾರರು ಇವತ್ತು ದಿವಸ ಬಿಜೆಪಿ ಪಕ್ಷ ಇತಿಹಾಸವನ್ನು ಹೊಂದಿದೆ ಈ ಜಾತಿ ಬೆಂಬಲ ಎಷ್ಟೋ ದಿನ ಹಣ ಖರ್ಚು ಮಾಡಿದಂತ ಹಣ ಖರ್ಚು ಮಾಡಿದ್ರು ಬಹಳಷ್ಟು ಜನ ಇದ್ದಾರೆ ಆದ್ರೆ ಯಾರು ಆಸೆ ಬರಲಿಲ್ಲ ಹೀಗಾಗಿ ಜನ ಆಯಾ ಸಮಯದ ತಕ್ಕ ಹಾಗೆ ಅಭ್ಯರ್ಥಿಗಳನ್ನು ಮತ್ತು ಪಕ್ಷಗಳನ್ನು ಗುರುತಿಸ ಹಾಕ್ತಾರೆ ಒಟ್ಟಾರೆ ಅಭಿವೃದ್ಧಿಗಾಗಿ ಜನ ಮನ್ನಣೆ ಕೊಡ್ತಾರೆ ಇದು ಮೋದಿ ಅವ್ರಿಗೆ ಆದಂಥ ಭಾಳ ಹಿನ್ನೆಲೆ ಇದು ಜನ ಮೆಜಾರಿಟಿ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ ಅದಕ್ಕೆ ಸರ್ಕಾರದ ರಚನೆ ಆಗೋದು ಕಷ್ಟ ಅಂತ ತೋರಿಸ್ತದೆ ನನಗೆ ನನಗೆ ಗೊತ್ತಿರೋ ಮಟ್ಟಿಗೆ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಬರೋದು ಕಷ್ಟ ಇದೆ ಯಾಕಂದರೆ ಅವರು ಟೂ ನೈಂಟಿ ಒಳಗಿದಾಳು ಅಂದರೆ ಟ್ವೆಂಟಿ ಸೀಟ್ಸ್ ಅಷ್ಟೇ ಹೆಚ್ಚು ಕಡಿಮೆ ಅಂದ್ರದ್ದು ಚಂದ್ರಬಾಬು ನಾಯ್ಡು ಏನು ಹೊಟ್ಟೋಗ್ಬಿಟ್ರೆ ಅಥವಾ ಜೆ ಡಿ ಯು ಯಾರೋ ನಿತೀಶ್ ಕುಮಾರ್ ಏನಿಬರು ತೀರ್ಮಾನ ತೆಗೆದುಕೊಟ್ರೆ ಐ ಡೋಂಟ್ ಥಿಂಕ್ ಇದೆ ಈಗ ಆಗಲಿಕ್ಕೆ ಸಾಧ್ಯ ಇಲ್ಲ ಹೀಗಾಗಿ ಭಾಳಷ್ಟು ರಾಜಕೀಯ ಬದಲಾವಣೆಗಳು ಕೂಡ ಕೇಂದ್ರ ಮಟ್ಟದಲ್ಲಿ ಆಗ್ತದೆ ನೋಡೋಣ ಏನಾಗ್ತದೆ ಒಟ್ಟಾರೆ ಒಂದು ಎನ್ ಡಿ ಎ ಇಲ್ಲದಂಥ ಸರ್ಕಾರ ಅಂದರೆ ನಮ್ಮ ಕಾಂಗ್ರೆಸ್ ಬೆಂಬಲ ಸರ್ಕಾರ ಅಥವಾ ಕಾಂಗ್ರೆಸ್ಸಿನ ಸರ್ಕಾರ ರಚನೆಯಾಗ ಅವಕಾಶ ಇದೆ ಆದರೆ ಜನರಿಗೆ ಒಳ್ಳೆಯದಾಗ್ತದೆ ಅಂತ ನಾನು ಬಯಸಿದ್ದೇನೆ ಅದಕ್ಕೆ ಕೊನೆಯದಾಗಿ ಮತ್ತೊಮ್ಮೆ ನಾನು ಎಲ್ಲರಿಗೆ ಸಲ್ಸಿ ಮತ್ತು ಮಾಧ್ಯಮದ ಶ್ರೇಹಿತರಿಗೂ ಕೂಡ ನಾವೆಲ್ಲ ಮತ ಹಾಕಿದ್ದೀವಿ